ಸ್ವಯಂ ನಿವೃತ್ತಿ ಕೋರಿ ಎಎಸ್ಪಿ ಬರಮನಿ ಅರ್ಜಿ ವಿಚಾರ ಸಿಎಂ ಸಿದ್ದರಾಮಯ್ಯ ರಾಜ್ಯದ ಪೊಲೀಸರ ಬಳಿ ಕ್ಷಮೆಯನ್ನ ಕೇಳಬೇಕು. ಬೆಂಗಳೂರಿನಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಜ್ಯದ ಪೊಲೀಸರ ಬಳಿ ಕ್ಷಮೆಯನ್ನ ಕೇಳಬೇಕು ಸಿಎಂ ಸಿದ್ದರಾಮಯ್ಯ ಅಂತ ಬೆಂಗಳೂರಿನಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ನೀಡಿರುವಂತಹದ್ದು. ಎಎಸ್ಪಿ ನಾರಾಯಣ ಬರಮನಿ ಕರೆದು ವಿಷಾದವನ್ನ ವ್ಯಕ್ತಪಡಿಸಬೇಕು. ಕ್ಷಮೆ ಕೇಳುವುದರಿಂದ ಸಿದ್ದರಾಮಯ್ಯ ಅವರ ಗೌರವ ಕಡಿಮೆ ಆಗಲ್ಲ. ನಾರಾಯಣ ಬರಮನಿ ಒಳ್ಳೆಯ ಅಧಿಕಾರಿ ಅಂತ ನಾನು ಕೂಡ ಕೇಳಿದ್ದೇನೆ. ರಾಷ್ಟ್ರಪತಿಯೇ ಇರ್ಲಿ, ಪ್ರಧಾನಿಯೇ ಇರ್ಲಿ, ಕ್ಷಮೆ ಕೇಳಬೇಕು. ಬೆಂಗಳೂರಿನಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕಿಡಿಕಾರಿದ್ದಾರೆ. ಇನ್ನು ಸ್ವಯಂ ನಿವೃತ್ತಿ ಕೋರಿ ಎಎಸ್ಪಿ ಬರಮನಿ ಅರ್ಜಿ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ರಾಜ್ಯದ ಪೊಲೀಸರ ಬಳಿ ಕ್ಷಮೆಯನ್ನ ಕೇಳಬೇಕು. ಬೆಂಗಳೂರಿನಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ನೀಡಿರುವಂತಹದ್ದು. ಎಎಸ್ಪಿ ನಾರಾಯಣ ಬರಮನಿ ಅವರನ್ನ ಕರೆದು ವಿಷಾದವನ್ನ ವ್ಯಕ್ತಪಡಿಸಬೇಕು. ಕ್ಷಮೆಯನ್ನ ಕೇಳೋದ್ರಿಂದ ಸಿಎಂ ಸಿದ್ದರಾಮಯ್ಯ ಅವರ ಗೌರವ ಕಡಿಮೆ ಆಗೋದಿಲ್ಲ. ನಾರಾಯಣ ಬರಮನಿ ಒಳ್ಳೆಯ ಅಧಿಕಾರಿ ಅಂತ ನಾನು ಕೂಡ ಕೇಳಿದ್ದೇನೆ. ಬೆಂಗಳೂರಿನಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿರುವಂತಹದ್ದು. ಎಎಸ್ಪಿ ನಾರಾಯಣ್ ಬರಮನಿ ಅವರನ್ನ ಕರೆದು ಸಿಎಂ ವಿಷಾದವನ್ನ ವ್ಯಕ್ತಪಡಿಸಬೇಕು. ಕ್ಷಮೆ ಕೇಳೋದ್ರಿಂದ ಸಿದ್ದರಾಮಯ್ಯ ಅವರ ಗೌರವ ಕಡಿಮೆ ಆಗೋದಿಲ್ಲ. ರಾಷ್ಟ್ರಪತಿಯೇ ಇರಲಿ, ಪ್ರಧಾನಿಯೇ ಇರಲಿ, ಕ್ಷಮೆಯನ್ನ ಕೇಳಬೇಕು. ಕ್ಷಮೆ ಕೇಳೋದ್ರಿಂದ ಯಾರ ವರ್ಚಸ್ಸು ಕಡಿಮೆ ಆಗೋದಿಲ್ಲ. ಹೀಗಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ನೀಡಿದ್ದಾರೆ. ಎಎಸ್ಪಿ ಬರಮನಿ ಅವರು ಸ್ವಯಂ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಹಿನ್ನೆಲೆಯಲ್ಲಿ ಮಾತನಾಡಿದ್ದಾರೆ. ಎಎಸ್ಪಿ ನಾರಾಯಣ ಬರಮನಿ ಅವರನ್ನ ಕರೆದು ವಿಷಾದವನ್ನ ವ್ಯಕ್ತಪಡಿಸಬೇಕು. ಕ್ಷಮೆ ಕೇಳೋದ್ರಿಂದ ಸಿದ್ದರಾಮಯ್ಯ ಅವರ ಗೌರವ ಕಡಿಮೆ ಆಗಲ್ಲ ಅಂತ ಯತ್ನಾಳ್ ಬೆಂಗಳೂರಿನಲ್ಲಿ ಮಾತನಾಡಿದ್ದಾರೆ.